ಅವನು ಅವನ್ಯಾರೋ ಪವನ್ ಅಂತ ಬಂದು ಕನ್ನಡದಲ್ಲಿ ಮಾತಾಡ್ಬಿಟ್ನಂತೆ. ಏನು ಇವರಿಗೆ ಕನ್ನಡದಲ್ಲಿ ಮಾತಾಡ್ಬಿಟ್ಟ ಅಂತ ಹೇಳಿ ಸ್ವರ್ಗ ಸಿಗೋಗ್ಬಿಟ್ಟಿದೆ ಇವರಿಗೆ. ಅಲ್ಲಿ ತಿರುಪತಿಲಿ ನಮ್ಗೆ ಆಗ್ತಾರೆ ಯಾರು ಕೇಳೋರಿಲ್ಲ.
ನಾಮ ಕಳಿಸ್ತಾವ್ರೆ, ನಾಮ ಕಳಿಸ್ತಾವ್ರೆ.
ತಿರುಪತಿಗೆ ಹೋದ್ರೆ ನಮ್ಮನ್ನ ತಿರುಪತಿಗೆ ಹೋದ್ರೆ
Sir, what sir ವಿರೋಧ ವಿರೋಧ ಯಾಕೆ ಸರ್? ಈಗ ವಿರೋಧ ಯಾಕೆ ಸರ್?
ಯಾವುದು ಆನೆ ಇಲ್ಲಿ ನಾವು ಸಾಕಿದ್ದೇವೆ.
ಆನೆ ಕೊಟ್ಟಿರೋದು ವಿರೋಧ ಯಾಕೆ ಸರ್?
ನಮ್ಮ ಸಾಕಿದ ಮಗುವನ್ನ ಬೇರೆಯವ್ರಿಗೆ ಕೊಟ್ಟಂಗೆ ಆನೆಯನ್ನ ಸಾಕಿದ್ದೇವೆ, ಸಲುವಿದ್ದೇವೆ, ಪಳಗಿಸಿದ್ದೇವೆ. ನಮ್ಮ ಕಾಡಿನಲ್ಲಿ ಆನಂದವಾಗಿ ಓಡಾಡ್ತವೆ. ಅದನ್ನು ತಗೊಂಡೋಗಿ ನಾವು ಅವುಗಳನ್ನು ಯಾರೂ ದಿಕ್ಕಿಲ್ಲ ಅಂಥೇಳಿ ಬೇವರ್ಸಿಗಳ ಥರ ಕೊಡಬಾರ್ದು. ಕೊಟ್ಟದ್ದು ಅಪರಾಧ. ಅದೊಂದೇ ಅಲ್ಲ, ನಿಜವಾಗಲೂ ಪ್ರಾಣಿಗೆ ಗಳಿಗೆ ಮಾಡಿದಂಥ ದ್ರೋಹ.
ಈ ರಾಜ್ಯಗಳ ನಡುವೆ ಸಂಬಂಧ ವೃದ್ಧಿಗಾಗಿ ಈ ರೀತಿ ವ್ಯವಹಾರ ಮಾಡಿದ್ರೆ ತಪ್ಪೇನೋ ಅನ್ನೋದು ಕೂಡ ಹೇಳ್ತಾರೆ ಸರ್.
ಯಾವುದು ಯಾವುದು
ರಾಜ್ಯಗಳ ನಡುವೆ
ಎರಡು ರಾಜ್ಯಗಳ ನಡುವೆ ಒಳ್ಳೆ ಸಂಬಂಧ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ.
ಹಾ ಏ ಸಂಬಂಧಕ್ಕೆ ಆನೆಗಳನ್ನೇ ಕೊಡ್ಬೇಕಾ? ಹುಲಿಗಳು ಕೊಡ್ಲಿ.
ಅಲ್ಲಿಂದ ಏನಾರ ಈಗ ತಗೊಂಬಂದ್ರೆ ಸರ್, ಬೇರೆ ಪ್ರಾಣಿಯನ್ನ ಆಂಧ್ರದಿಂದ ತಗೊಂಬಂದ್ರೆ ಸರ್, ಅಲ್ಲ ಈಗ ರಾಜ್ಯಕ್ಕೆ ಮತ್ತೇನಾರ ತಂದ್ರೆ ಸರ್?
ಏನಿಲ್ಲ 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 ಏನಿಲ್ಲ. ಕರ್ನಾಟಕದಲ್ಲಿ ಆನೆಗಳು ಅದ್ಭುತವಾಗಿದೆ. ಇಡೀ ಪ್ರಪಂಚದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಆನೆಗಳು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಗೆ ಹೇಳ್ತೀನಿ, ಅದು ಹೋಗುವಾಗ, ನಮ್ಮ ರಾಜ್ಯ ಬಿಟ್ಟು ಹೋಗುವಾಗ ಕಣ್ಣೀರಾಗ್ತು, ಕಣ್ಣಿನಲ್ಲಿ ನೀರು ಸುರಿತಾ ಇತ್ತು. ಆದ್ದರಿಂದ ಆನೆಗಳ ಕಣ್ಣಲ್ಲಿ ನೀರು ಬರಬಾರ್ದು. ಮತ್ತೆ ಆನೆಗಳನ್ನ ಪವನ್ ಕಲ್ಯಾಣ್ಗೆ ಹೇಳಿ ಹಿಂದಕ್ಕೆ ಪಡಿಬೇಕು ಅಂತ ಹೇಳಿ ಗೊತ್ತಾಗ.
ಅದ್ಭುತ.